ನಂಗೆ ಇಲ್ಲಿ ಅಂತ ಪೂರ್ತಿ ಸ್ಟೀಲ್ ಬರುತ್ತೆ ಗ್ರಿಲ್. ನನಗೆ ಇಲ್ಲಿ ಸ್ಟೀಲ್ ಬರುತ್ತೆ, ಇದು ಅಷ್ಟು ಸ್ಟೀಲ್ ಬರುತ್ತೆ ಮುಂದೆ. ಇದು
ಮೂರು ಲೈಟ್ ಬರ್ತಾವು. ಇದು ಹಳೆ ಪೀಸ್, ಎರಡು ಲೈಟ್ ಒಂದು ಇಂಡಿಕೇಟರ್ ಬರುತ್ತೆ. ಈ ಶೋ ಚೇಂಜ್ ಮಾಡ್ಸಾತೀವಲ್ಲ, ಅದಕ್ಕೆ ಇದು ಪೀಸು ಚೇಂಜ್ ಆಗೈತಿ. ನನ್ನ ಭಾಷೆ ಅವ್ರಿಗೆ ಅರ್ಥ ಆಗ್ತಿಲ್ಲ, ಅವ್ರ ಭಾಷೆ ನನಗೆ ಅರ್ಥ ಆಗ್ತಿಲ್ಲ, ಸಾಕಾಗ್ಬಿಟ್ಟತ್ತು.
ನಾ ಡ್ರೈವರ, ನೀ ನನ್ನ ಲವ್ವರ.
ನಮಸ್ಕಾರ ಎಲ್ಲರಿಗೂ. ಟೈಮ್ ಈಗ 11 ಗಂಟೆ 48 ನಿಮಿಷ. ಇವತ್ತಿನ ಕೆಲಸ ಸ್ಟಾರ್ಟ್ ಆಗಲಿಲ್ಲ. ಬಂದು ಏನೋ ಸೈಜ್ ತೊಗೊಂಡು ಹೋದ್ರೆ ಪ್ರೇಮ್ ಬರುತ್ತೆ ಅನ್ಸುತ್ತೆ ಇವತ್ತು. ಕೇಳ್ಬೇಕಂದ್ರೆ ಅವ್ರ ಭಾಷೆ ನಮ್ಗೆ ಅರ್ಥ ಆಗಲ್ಲ, ನನ್ನ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ. ಪ್ರೇಮ್ದೆಲ್ಲ ಸೈಜ್ ತೊಗೊಂಡು ಹೋಗ್ಯಾರ. ಸೈಜ್ ತೊಗೊಂಡು ಹೋಗಿ ಇವೆರಡು ಲೈಟಿನ ಕವರ್ ತೊಗೊಂಬಂದು ಕೊಟ್ಟರು. ಈಗ ಒಂದು ಒಬ್ರು ಬಂದು ಇವು ನಮ್ಮ ಲೈಟಿನ ಕವರ್ ನೋಡ್ಬೋದು. ಮೂರು ಲೈಟಿಂದ ಇದು ಕವರ್ ಈ ಸರಿ ಹಾಕೊಳ್ಳೋದು ಈ ಥರ ಅದಾವು. ಹಳೆ ಲೈಟಿನ ಕವರ್ ತೋರಿಸ್ತೀನಿ ನಿಮ್ಗೆ, ನೋಡ್ಬೋದು. ಇದು ಹೊಸದು, ಮೂರು ಲೈಟ್ ಬರ್ತಾವು. ಇದು ಹಳೆ ಪೀಸ್, ಎರಡು ಲೈಟ್ ಒಂದು ಇಂಡಿಕೇಟರ್ ಬರುತ್ತೆ. ಈ ಶೋ ಚೇಂಜ್ ಮಾಡ್ಸಾತೀವಲ್ಲ, ಅದಕ್ಕೆ ಇದು ಪೀಸು ಚೇಂಜ್ ಆಗೈತಿ. ಎರಡು ಶೋ ಪೀಸ್ ರೆಡಿ ಆಗುತ್ತ ಮುಂದಿನ. ಈಗ ಒಂದು ಅರ್ಧ ಗಂಟೆ ಆತು ಬಂದು ಕೆಲಸ ಮಾಡತ್ತಾರ. ಎರಡು ಶೋ ಪೀಟ್ ಫ್ರೇಮ್ ಮಾಡ್ಕೊಂಡ್ರೆ ಈ ನಾವೆಲ್ಲ ಕಟಿಂಗ್ ಪಟಿಂಗ್ ಮಾಡ್ಕೋಬೇಕು. ಮುಂದಿನ ಶೋ ಇವು ನೋಡ್ಬೋದು. ಟೈಮ್ ಈಗ 2 ಗಂಟೆ 36 ನಿಮಿಷ. ಊಟಕ್ಕೆ ಹೋಗ್ಬೇಕಂತ ಊಟಕ್ಕೆ ಹೊಂಟಿದ್ದೆ. ಅವ್ರದ್ದು ಬೈಕ್ ಇಸ್ಕೊಂಡೆ, ಓನರ್ ಬೈಕ್ ಕೊಟ್ಟ. ಬೈಕ್ ಇಸ್ಕೊಂಡು ಹೊಂಟೀನಿ. ಬರೋದು 12 ಗಂಟೆನ ಬಂದ್ರೆ 12 ಗಂಟೆಗೆ ಬಂದು ಕೆಲಸ ಸ್ಟಾರ್ಟ್ ಮಾಡ್ಯಾರ. ಇಲ್ಲೇನೋ ತೋರಿಸ್ಬೇಕು ನಿಮಗೆ. ಇಲ್ಲಿ ಗುಡ್ಡ ನೋಡ್ರಿ ಎಷ್ಟು ಮಸ್ತ್ ಐತಿ. ಪೂರ್ತಿ ಬೆಟ್ಟದ ಏರಿಯಾನ ಇದೆ ಅಲ್ಲಿವರೆಗೂ. ಮತ್ತು ಈ ಕಡೆನೂ ಐತಿ, ಕಾಣಲ್ಲ ಅನ್ಸುತ್ತೆ. ವಾಪಸ್ ಬಂದ ತೋರಿಸ್ತೇನೆ ನಿಮ್ಗೆ. ಬರೀ ಊಟಕ್ಕೆ ಹೋಗ್ಬೇಕು. ಇವ್ರು ಏನು ವರ್ಕ್ ಸರಿಯಾಗಿ ಮಾಡ್ತಿಲ್ಲ. ನನಗೆ ಅವ್ರಿಗೆ ಹೇಳ್ಬೇಕಂದ್ರೆ ನನ್ನ ಭಾಷೆ ಅವ್ರಿಗೆ ಅರ್ಥ ಆಗ್ತಿಲ್ಲ, ಅವ್ರ ಭಾಷೆ ನನಗೆ ಅರ್ಥ ಆಗ್ತಿಲ್ಲ. ಸಾಕಾಗ್ಬಿಟ್ಟತ್ತು. ಮಾತಾಡ್ತಿದ್ದ ಅವ ಪ್ರಕಾಶನ, ಅವ ಹೋಗ್ಬಿಟ್ಟ ನಿನ್ನೆ ಊರಿಗೆ. ನನಗಂತೂ ಮಾತಾಡಿ ಇವ್ರು ಹಿಂದಿ ಮಾತಾಡಂಗಿಲ್ಲ, ಕನ್ನಡನೂ ಮಾತಾಡಲ್ಲ. ನಮಗೆ ಕನ್ನಡ ಹಿಂದಿ ಬಿಟ್ಟು ನಮ್ಮ ಮತ್ತೆ ಬೇರೆ ಭಾಷೆ ಬರಲ್ಲ. ಬರ್ರಿ ಊಟಕ್ಕಂತೂ ಹೋಗ್ಬೇಕು. ಸಾಕಾಗಿ ಹೋಗೈತೆ ಊಟ ಅಂತೂ ನಮ್ಗೆ. ಇಲ್ಲಿ ಬರೀ ಪರೋಟ ತಿಂದು ತಿಂದಂತ್ರು ನಮ್ಮ ಪರೋಟ ಸೆಟ್ ಆಗೋದಿಲ್ಲ. ರೈಸು ಸಿಗಲ್ಲ ಒಂದೊಂದು ಟೈಮ್ದಾಗ. ಇಲ್ಲಿ ಜಲ್ದಿ ಕೊಡ್ತಾರಪ್ಪ ರೈಸ್. ಕೊಟ್ರಂದ್ರೆ ನಮ್ಮ ಕಡೆ 3 ಜನ ತಿನ್ಬೋದು ಅಷ್ಟು ರೈಸ್ ಕೊಟ್ಬಿಡ್ತಾರೆ. ಅದು ನಮ್ಗೆ ಹೋಗಂಗಿಲ್ಲ, ವೇಸ್ಟ್ ಮಾಡೋಕೆ ನಮ್ಗೆ ಇಷ್ಟ ಆಗೋದಿಲ್ಲ. ಬರ್ರಿ ಹೋಗೋಣ ಊಟಕ್ಕೆ.
ಇಲ್ಲೆಲ್ಲ ಪೂರ ಬಾಳೆ ಎಲೆದ ಮ್ಯಾಗನ ಊಟ.
ಅಮ್ಮ ಒಂದು ಪರೋಟ. ಸಾಂಬಾರು.
ಇವತ್ತಿಂದ ಕ್ಯಾರೆಟ್ ಸಾಂಬಾರ್. ಒಂದು ಪರೋಟ ತಗೊಂಡಿನಿ. ಇದು ರೈಸ್ ನೋಡ್ಬೋದು, ಮಧ್ಯಾಹ್ನ ಅಷ್ಟ ರೈಸ್, ರಾತ್ರಿ ರೈಸ್ ಸಿಗುದಿಲ್ಲ. ರಾತ್ರಿ ವೈಟ್ ರೈಸ್ ಸಿಗುದಿಲ್ಲ, fried rice, egg rice ಇಂತ ಸಿಗುತ್ತೆ.
ನಮ್ಮ ಗಾಡಿಗೆ ಫ್ರೇಮ್ ವೆಲ್ಡಿಂಗ್ ಆಗತ್ತವು. ನಿನ್ನೆ ಕಟ್ಟಿಗೆ ಹಾಕಿದ್ದು ಇವತ್ತು ಗ್ರೈಂಡ್ ಮಾಡಕತ್ತಾರ. ಸೇಫ್ ಕುಂದ್ರಬೇಕಲ್ಲ. ಫ್ರೇಮ್ ಆಲ್ಮೋಸ್ಟ್ ರೆಡಿ ಅದು. ಈಗ ಮುಂದಿನ ಫ್ರೇಮ್ ಈಗ ಅದೆಲ್ಲ ಗ್ರೈಂಡ್ ಮಾಡ್ಕೋಕತ್ತಾರ.
ನಮ್ಮ ಗಾಡಿ ಮುಂದಿನ ಹೆಡ್ಲೈಟ್ ಫ್ರೇಮಿಂದ ಹೆಡ್ಲೈಟ್ ಬ್ರ್ಯಾಕೆಟ್ ರೆಡಿ ಆದತಿ. ಫ್ರೇಮಿಂದ ಎಲ್ಲಿ ಹಿಡಾತಾರ ಕಾಣ್ಬೋದು, ಅಲ್ಲೇ ನೋಡ್ಬೋದು. ನಮ್ಮ ಗಾಡಿದ ಫ್ರೇಮ್ ಅದ, ಫ್ರೇಮ್ ರೆಡಿ ಮಾಡತ್ತಾರ, ಹೆಡ್ಲೈಟ್ ಬ್ರ್ಯಾಕೆಟ್ ರೆಡಿ ಮಾಡತ್ತಾರ. ಲೆಫ್ಟ್ ಸೈಡ್ ಫ್ರೇಮ್ ಈಗ ಫ್ರಂಟ್ ಬಂಪರ್ ಇದೆ ಕೆಳಗಡೆದ. ಒಂದೊಂದು ಫ್ರೇಮ್ ಮಾಡ್ಕೋಕತ್ತಾರ. ಇವ್ರದ್ದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ಬಂತ. ಈಗ ಮಾಡೋ ಕೆಲಸ ಬಂದಾಗ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ 2ರಿಂದ 3 ದಿನ ರೆಡಿ ಕೊಟ್ಟು ಬಿಡ್ತಿದ್ರು ಗಾಡಿ ನಮ್ದು. ಇವತ್ತು ಮಾಲ್ ಎಲ್ಲ ಕೆಲಸ ಮುಗ್ಯಾಕ ಬಂತ ಅನ್ನೋ ಹಂಗೆ ಕೆಲಸ ಮಾಡ್ಯಾರ. ಗ್ಲಾಸಿನ ಫ್ರೇಮು ರೆಡಿ ಆತು. ಹೊಸದು ಎಂಗಲ್ ಹಾಕಿದ್ರೆ ನೋಡ್ಬೋದು. ಅಲ್ಲಿ ಬಂಪರ್ ಬಿದ್ದೈತಿ, ಬಂಪರ್ ರೆಡಿ ಆತು, ಫ್ರೇಮ್ ರೆಡಿ ಆಕತ್ತಾವ ಇನ್ನ. ಈ ಕಡೆ ಪಿಟ್ ಆತ, ಆ ಕಡೆ ಪಿಟ್ ಮಾಡತ್ತಾರ. ಇನ್ನೂ ಇಟ್ಟು ಚೆಕ್ ಮಾಡಿ ಒಳಗೆ ತೆಗಿತಿರ್ಬೋದು ಇದನ್ನ. ಕರೆಕ್ಟ್ ಫಿನಿಶಿಂಗ್ ಬರ್ಲಿಕ್ಕ ಅಂತ ವಾಪಸ್ ಹಾಕಾಕ ಸುಮ್ ಚೆಕ್ ಮಾಡತ್ತಾರ.
ಹೆಂಗೆ ಹಂಗಿದೆಯಲ್ಲ ಮ್ಯಾಗ್ಳೂರಾ? ಹಾ.
ನೋಡ್ರಿ ಹೆಂಗೆ ಲುಕ್ ಬರ್ಬೋದು ಅನ್ಕೋ ನೀವ ನೋಡ್ರಿ. ಬಂಪರ್ ಫಿಟ್ ಮಾಡತ್ತಾರ. ಇದು ಮುಂದಿನ ಶೋ ಮಾಡಿದ ವರ್ಕ್ ಎಲ್ಲ ಇವರ ಮೇಸ್ತ್ರಿ, ಇವ್ರು ಇಲ್ಲೇ ಇದ್ರವ್ರು. ವರ್ಕ್ ಮಾತ್ರ ಇಲ್ಲಿವರೆಗೂ ಭಾರಿ ಮಸ್ತ್ ಮಾಡ್ಯಾರ. ನಾಳೆ ಪೂರಾ ಫೈನಲ್ ಮಾಡ್ಕೊಡ್ತೀನಿ ಅಂತ ಹೇಳ್ಯಾರ. ನೋಡ್ಬೇಕು ಏನಾಗ. ಹಾಂ,
ಇದೇನು ಕಾಣತೈತಿ ಬಂಪರ್ ಸೆಂಟ್ರ್ ಪೀಸ್ ಇದೆ, ಕಟ್ ಮಾಡೋದಾರ ನಮ್ಮ ಗಾಡಿದ ಬಂಪರ್ ಪೀಸ್. ಇಲ್ಲಿ ಪೀಸ್ ಅದು ಇಲ್ಲಿ ಅಡ್ಡ ಬರ್ತೈತಿ. ಆದ್ರೆ ಅದು ಬೇರೆ ಸ್ವಲ್ಪ ಮಾಡಲ್ ಚೇಂಜ್ ಇತ್ತು. ನಾನು ಹೇಳಿದ್ದೆ ಪೂರ್ತಿ ಸ್ಟೀಲ್ ಹೇಳಿದ್ದೆ, ಸ್ಟೀಲ್ ಒಳಗೆ ಪೂರ ಸ್ಟೀಲ್ ಗ್ರಿಲ್ ಹೇಳೀನಿ. ಅದ ಇದ್ರೆ ನಡಿತೈತೆ ಅಂತ ಕೇಳಿದ್ರೆ ನನಗೆ ಅದು ಬೇಡ, ಸ್ಟೀಲಿಂದ ಬೇಕಂತಲೇ ಪೂರ್ತಿ ಇದೇನು ಕಾಣುತ್ತೆ ಇಲ್ಲಿ ಇರ್ತದೆ ಪೀಸ್ ಪೂರ್ತಿ ಕಟ್ ಮಾಡೋದು. ಇವತ್ತು ಪೂರಾ ಸ್ಟೀಲ್ ಗ್ರಿಲ್ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ. ನಂಗೆ ಇಲ್ಲಿ ಅಂತ ಪೂರ್ತಿ ಸ್ಟೀಲ್ ಬರುತ್ತೆ ಗ್ರಿಲ್, ನನಗೆ ಇಲ್ಲಿ ಸ್ಟೀಲ್ ಬರುತ್ತೆ, ಇದು ಅಷ್ಟು ಸ್ಟೀಲ್ ಬರುತ್ತೆ ಮುಂದೆ. ಇದು ಸುಮ್ಮ ಸುಮ್ಮ ಹಂಗೆ ವೆಲ್ಡಿಂಗ್ ಮಾಡ್ಯಾರ ಇದನ್ನೀಗ. ಅಂದರೆ ಇಲ್ಲಿ ನಾಳೆ ಇದು ಹೈಡ್ರಾಲಿಕ್ ಟೈಪ್ ಮಾಡ್ಸಾತ್ತೀವಿ, ಹಿಂಗೆ ಆಟೋಮೆಟಿಕ್ ಹಿಂಗೆ ಓಪನ್ ಕ್ಲೋಸ್ ಆಗುತ್ತೆ. ಇನ್ನು ಬಟನ್ ಮ್ಯಾಗ ಹೈಡ್ರಾಲಿಕ್ ಮ್ಯಾಗ ಮಾಡಿಸ್ಬೇಕಂತೈತಿ, ಅದು ಇನ್ನೂ ಏನಾಗೋದು ಗೊತ್ತಿಲ್ಲ. ಇಲ್ಲ ಮ್ಯಾನ್ಯುವಲ್ ಮಾಡಿಸ್ತೀನಿ. ಹಿಂಗೆ ಎಳ್ದ ತಕ್ಷಣ ತಾನೇ ಆಟೋಮೆಟಿಕ್ ಮ್ಯಾಗ ಹೋಗುತ್ತೆ. ನಮ್ಮ ಕಾರ್ ಡಿಕ್ಕಿ ನೋಡ್ರಲ್ಲ, ಕಾರ್ ಡಿಕ್ಕಿ ಥರ ಆಟೋಮೆಟಿಕ್ ಓಪನ್ ಆಗ ಸ್ವಲ್ಪ ಟಚ್ ಮಾಡಿದ್ರೆ ಸಾಕು, ಓಪನ್ ಆಗೋ ಥರ ಮಾಡ್ಸೀನಿ.
ಇನ್ನು ಇನ್ನೊಂದು ವಿಡಿಯೋ ಹಾಕ್ತೀನಿ ನೋಡ್ರಿ, ಇದೇ ಥರ ಆಗುತ್ತೆ ನಮ್ಮ ಶೋ ಈಗ. ನೋಡ್ಬೋದು ಈ ಥರ ಆಗೈತೆ ನಮ್ಮ ಶೋ ಈಗ. ನಮ್ಮ ಗಾಡಿ ಹಿಂಗೆ ಕಾಣತೈತಿ, ಗ್ಲಾಸ್ ಫ್ರೇಮ್ ಆಗೈತಿ, ಮುಂದಿನ ಶೋ ಆಗೈತಿ, ಬಾಡಿದೆಲ್ಲ ಕೆಲಸ ಆಗೈತಿ. ಇವತ್ತು ಬಂದು ಬಾಡಿ ಕೆಲಸನೂ ಮಾಡ್ತಂತ ಹೇಳ್ಯಾರ. ಬಾಡಿ ಕೆಲಸದಾಗ ಉಳ್ದಿದ್ದಂದ್ರೆ ಇದೊಂದು ಪೀಸ್ ಪೂರ್ತಿ ಎಂಗಲ್ ಚೇಂಜ್ ಮಾಡ್ಬೇಕು, ಹೊಸದಾಗ್ತಂತ ಹೇಳ್ಯಾರ. ಇದೊಂದು ಸ್ವಲ್ಪ ಬೆಂಡ್ ಆಗೈತೆ ಲಾಸ್ಟ್ ಟೈಮ್ ಟಚ್ ಆದಾಗ. ಅದನ್ನು ಬಿಟ್ರೆ ಹಿಂದಿನ ಬಾಡಿ ಎಲ್ಲ ಸ್ವಲ್ಪ ಸಣ್ಣ ಪುಟ್ಟ ಎಲ್ಲ ತಿದ್ದಾರ. ಇದೊಂದು ಸ್ವಲ್ಪ ಹಿಂದಿನ ಡೋರ್ ಒಂದು ಇಲ್ಲಿ ಬೆಂಡ್ ಐತಿ, ಇದೊಂದು ಪೀಸ, ಇದೊಂದು ಇದು ಮುಂದಿನ ಇದೊಂದು ಪೀಸ್, ಎರಡು ಬೆಂಡ್ ಹೊಸ ಹಾಕ್ತಾರೆ. ಮತ್ತು ಇದೊಂದು ಎಂಗಲ್, ಅದು ಲಾಸ್ಟ್ ಎಂಗಲ್, ಇವೆರಡು ತಿತ್ತಾರೆ. ಇಲ್ಲ ತಿದ್ದಕ್ಕಾಗಲಿಲ್ಲ ಅಂದ್ರೆ ಹೊಸದು ಹಾಕ್ತಂತ ಹೇಳ್ಯಾರ. ಇದು ಬಂಪರ್ ಒಂದು ಬೇರೆ ಹಾಕಿಸ್ತೇನೆ. ಇವೇನು ಇದು ಕಾಣೋದಿವೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ಏನು ಬೆಂಡ್ ಅದಾವ ಅವೆಲ್ಲ ತಿತ್ತಾರೆ. ಈ ಕಡೆ ನೋಡ್ಬೋದು, ಒಂದು ನಿಮಿಷ. ಈ ಕಡೆ ಪೂರ್ತಿ ಹೆಂಗೆ ಆಗ್ಬಿಟ್ಟಿತ್ತು ಅಂದ್ರೆ ಹಾವು ಆದಂಗೆ ಆಗಿತ್ತು ಬಾಡಿ ನಂದು. ಲಾಸ್ಟ್ ಟೈಮ್ ಪೈಪ್ ಲೋಡ್ ಮಾಡಿದ್ವಿ ಹೊಸೂರಿಂದ ಬೆಳಗಾಮ್ಗೆ. ಅವಾಗಂತರೂ ಅದು 20 ಫೂಟಿನ ಪೈಪ್ ಇತ್ತು. ಅದು ಬಾಡಿ ಅಲ್ಲಿ ಸ್ವಲ್ಪ ಹಿಂಗೆ ಎದ್ದ ಬಿದ್ದ ಆದಾಗ ಪೂರ್ತಿ ಬೆಂಡ್ ಆಗ್ಬಿಟ್ಟಿತ್ತು ಸೆಂಟ್ರ್ ಎಲ್ಲ. ನಿನ್ನೆ ಕ್ರೇನ್ ಹಚ್ಚಿ ಎಲ್ಲ ಸೀದಾ ಮಾಡ್ರಿ ಮೊನ್ನೆ ಬಂದ ಮಾರನೇ ದಿನ. ಇದೊಂದು ಬೆಂಡ್ ಐತಿ, ಇದೇನು ಸಣ್ಣ ಪುಟ್ಟ ಬೆಂಡ್ ಐತಿ, ಇದೆಲ್ಲ ತಿತ್ತಾರೆ. ಮುಂದಿನ ಶೋ ಅಂತೂ ನೋಡಿದ್ರಿ ನೀವು, ಅಷ್ಟಂತೂ ಆಗೈತೆ ಕೆಲಸ. ಇವತ್ತು ಜಲ್ದಿನ ಬಂದು ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ಯಾರ, ಇನ್ನೂ ಬರಲಿಲ್ಲ ಯಾರು.